ಹಾಯ್ ಫ್ರೆಂಡ್ಸ್ ಹಾಯ್ ಫ್ರೆಂಡ್ಸ್ ಎಲ್ಲರೂ ಬನ್ನಿ ಇಲ್ಲಿ ಗೌಡಗೇರಿ ಚಾಮುಂಡೇಶ್ವರಿಗೆ ಹೋಗೋಣ ಚನ್ನಪಟ್ಟಣಕ್ಕೆ ಇಳ್ಕೊಂಡು ಹೋಗಬೇಕು ಬನ್ನಿ ನಾನು ಗೌಡಗೇರಿ ಚಾಮುಂಡಿ ಅಮ್ಮ ದೇವಿಗೆ ದರ್ಶನಕ್ಕೆ ಬಂದಿದ್ದೇನೆ ಬಂದಿದ್ದೀನಿ ನೋಡ್ರಿ ಒಳ್ಳೆ ದೇವಸ್ಥಾನ ಐತಿ ಈ ಇಡುವೆ ಪೂರ್ತಿ ನೋಡಿ ಇದು ಎಲ್ಲಿ ಅಂದರೆ ನಾನೀಗ ರೋಡದಲ್ಲಿ ಮಾಡ್ತಾ ಇದ್ದೀನಿ ರೋಡಿಗೆ ಹೇಳೋದು ನಡ್ಕೊಂಡು ಹೋಗುವಂಥ ರೋಡು ಇಲ್ಲಿ ಪಾರ್ಕಿಂಗ್ ಐತಿ ಗಾಡಿದು ಪಾರ್ಕಿಂಗ್ ಹತ್ರ ಮಾಡ್ತಾ ಇದ್ದೀನಿ ಇನ್ನು ಮುಂದೆ ಪೂರ್ತಿ ಇಡವೆ ನೋಡಿ ಯಾರ್ಯಾರು ಸಬ್ಸ್ಕ್ರೈಬರ್ ಆಗಿಲ್ಲ ಅವರು ಶ್ರೀ ಮಾತಾ ಅಮ್ಮ ತಾಯಿ ದೇವಿಯ ಪಂಚಲೋಹದಿಂದ ಮಾಡಿದ ವಿಗ್ರಹ ಮಾಡಿದ ಪಂಚಲೋಹ ಮಾಡಿದ ವಿಗ್ರಹ ಒಳ್ಳೆ ಅಮ್ಮ ತಾಯಿಯ ದೇವಸ್ಥಾನಕ್ಕೆ ಬನ್ನಿ ನಾವು ಎಲ್ಲರೂ ಬಂದಿದ್ದೆವು ನಮಗೂ ಒಳ್ಳೆಯದು ಆಗ್ಯದ ಆದರೆ ನಮ್ಮ ಭಕ್ತಿ ನಮ್ಮ ಶ್ರದ್ಧಾ ನಮ್ಮ ಅಮ್ಮ ತಾಯಿಯ ಪಾದಕ್ಕೆ ನಾವು ಹರಕ್ಕೆ ಹರಕ್ಕೆ ಹೊತ್ತುಕೊಂಡು ತೆಂಗಿನಕಾಯಿ ಕಟ್ಟಬೇಕು ಕಟ್ಟಿದ್ದಾಗೆ ನಮ್ಮ ಮನಸ್ಸು ಶ್ರೀ ಮಾತಾ ದೇವಿ ಬೋಡಗೇರಿ ಚಾಮುಂಡಿ ಅಮ್ಮ ತಾಯಿಗೆ ದರ್ಶನ ಆಯಿತು ಎಲ್ಲ ಕಡೆಗೆ ತಿರುಗಾಡ್ಕೊಂಡು ಬಸಪ್ಪನ ಹತ್ರ ಬಂದೆವು ಬಸಪ್ಪನ ಆಶೀರ್ವಾದ ತಗೋತಾ ಇದ್ದೆವು ಬಸವಣ್ಣನ ಒಂದು ಆಶೀರ್ವಾದ ಅಂದರೆ ಬಹಳಷ್ಟು ಅಷ್ಟು ದೊಡ್ಡದು ಅದು ಕಣ್ಣು ಸಾಲಾರದಷ್ಟು ನೋಡ್ಬೋದು ಹಾಗೆ ಅವನ ಆಶೀರ್ವಾದದ ಸಿಕ್ಕವನೇ ಒಂದು ಪುಣ್ಯ ಪುಣ್ಯ ಅಂದರೆ ಅಸಪ್ಪನ ಆಶೀರ್ವಾದ ತೊಗೊಂಡವರೇ ಪುಣ್ಯ ಪುಣ್ಯಾತ್ಮರು ಕೆಲವೊಬ್ಬರಿಗೆ ಹಿಂಗೆ ತಳ್ಳಿ ಬಿಡ್ತಾನೆ ಒತ್ತೆ ಹಾಕ್ಬಿಡ್ತಾನೆ ಆಶೀರ್ವಾದ ಕೊಡೋಲ್ಲ ಅಷ್ಟು ಶಕ್ತಿ ಅದ ಅವನ ಹತ್ರ ಬನ್ನಿ ಎಲ್ಲರೂ ಒಳ್ಳೆಯದೇ ಆಗ್ಯದ ನಮಗೂ ಅಮ್ಮ ತಾಯಿಯ ದರ್ಶನ ಮಾಡೋಕ್ಕೆ ಶ್ರೀ ಬಸಪ್ಪನ ಹತ್ರ ಇವತ್ತು ಸಂಡೆ ದಿನ ತೀರ್ಥಸ್ಥಾನ ಅಂತದ ತೀರ್ಥಸ್ಥಾನ ಅಂದರೆ ನಾವು ಅಲ್ಲಿ ಸುಮ್ಮನೆ ಟೋಕನ್ ಕೊಡ್ತಾರೆ ಲೈನಿ ನಿತ್ಕೊಂಡು ಬಸಪ್ಪನ ಮಖದ ಮೇಲೆ ತೀರ್ಥ ಗುಂಡಿಗೆಯಿಂದ ತೀರ್ಥ ಹಾಕ್ತಾರೆ ನಾವು ಕೆಳಗಡೆ ಬಗ್ಗಿ ಸ್ನಾನ ಮಾಡ್ಕೋಬೇಕು ಅದು ಪಂಚಲೋಹದಿಂದ ಮಾಡಿದ ಈ ದೇವಿ ಒಂದು ಅಗ್ನದಿಂದ ಆಶೀರ್ವಾದ ಬಸಪ್ಪಂದು ಸ್ನಾನ ಮಾಡಿದರೆ ನಮ್ಮ ಜನ್ಮ ಪವನ ನೋಡಿ ಒಳ್ಳೆ ನಾವು ಮಾಡಿಕೊಂಡೆವು ಹೀಗೆ ತೆಂಗಿನಕಾಯಿ ಕಟ್ಟಿ ಕಟ್ತಾಯಿದ್ದೆವು ಹರಕೆ ತೆಂಗಿನಕಾಯಿ ಬನ್ನಿ ಅಮ್ಮ ತಾಯಿ ದೇವಿಯ ದರ್ಶನವನ್ನು ಮಾಡಿ ಪುನೀತರಾಗಿ ನಾವು ಪುನೀತರಾಗಿದ್ದೇವೆ ಏನೋ ಸ್ವಲ್ಪ ನಮಗೆ ಒಂದು ಮೂರನೇ ಸಾರಿ ಈ ಸಾರಿ ಹೋಗಿದ್ದು ಏನೋ ಮನಸ್ಸಿನಲ್ಲಿ ವ್ಯತ್ಯಾಸ ಆಗಿದೆ ಅಮ್ಮ ತಾಯಿದು ಆಶೀರ್ವಾದ ಆಗ್ಯದ